ಮಿಸ್ಟರ್ ಬಚ್ಚನ್ ಚಿತ್ರದ "ಜಿಕ್ಕಿ" ಹಾಡಿನಲ್ಲಿ ಭಾಗ್ಯಶ್ರೀ ಬೋರ್ಸೆ ಅವರ ಅಭಿನಯವು ಅನುಗ್ರಹ, ಭಾವನೆ ಮತ್ತು ವರ್ಚಸ್ಸಿನ ಬಲವಾದ ಮಿಶ್ರಣವಾಗಿದ್ದು, ಪರದೆಯ ಮೇಲೆ ತಾಜಾ ಮತ್ತು ರೋಮಾಂಚಕ ಶಕ್ತಿಯನ್ನು ತರುತ್ತದೆ. ಈ ರೋಮ್ಯಾಂಟಿಕ್ ಮಧುರದಲ್ಲಿ ಅವಳ ಚಿತ್ರಣವು ಆಕರ್ಷಕ ಮತ್ತು ಹೃತ್ಪೂರ್ವಕವಾಗಿದೆ, ಪ್ರತಿ ಚೌಕಟ್ಟಿನಲ್ಲೂ ಅವಳ ಉಪಸ್ಥಿತಿಯನ್ನು ಅನುಭವಿಸುವಂತೆ ಮಾಡುತ್ತದೆ. ಪ್ರದರ್ಶನ. "ಜಿಕ್ಕಿ" ಯಲ್ಲಿನ ಭಾಗ್ಯಶ್ರೀ ಬೋರ್ಸೆ ಅವರ ಅಭಿನಯವು ಅವರ ಅಭಿವ್ಯಕ್ತಿಶೀಲ ನಟನೆ ಮತ್ತು ಹಾಡಿನ ಮೂಲಕ ತಿಳಿಸುವ ಭಾವನೆಗಳೊಂದಿಗೆ ಪ್ರಯತ್ನವಿಲ್ಲದ ಸಂಪರ್ಕದಿಂದ ಗುರುತಿಸಲ್ಪಟ್ಟಿದೆ. ಪ್ರೀತಿ ಮತ್ತು ವಾತ್ಸಲ್ಯದ ಸೂಕ್ಷ್ಮಗಳನ್ನು ಚಿತ್ರಿಸುವ ಅವಳ ಸಾಮರ್ಥ್ಯವು ಹೊಳೆಯುತ್ತದೆ. ಹಾಡು ಕೇವಲ ದೃಷ್ಟಿಗೆ ಇಷ್ಟವಾಗುವುದಿಲ್ಲ ಆದರೆ ಭಾವನಾತ್ಮಕವಾಗಿ ಪ್ರತಿಧ್ವನಿಸುತ್ತದೆ. ಭಾಗ್ಯಶ್ರೀ ಅವರ ಅಭಿವ್ಯಕ್ತಿಗಳು ಸಹಜ ಮತ್ತು ಸಂಗೀತದೊಂದಿಗೆ ಮನಬಂದಂತೆ ಹರಿಯುತ್ತವೆ, ಅವರ ಅಭಿನಯವನ್ನು ಸಾಪೇಕ್ಷವಾಗಿ ಮತ್ತು ಆಕರ್ಷಕವಾಗಿ ಮಾಡುತ್ತದೆ.